ಸೊ ಎಲ್ಲರಿಗೂ ಮತ್ತೊಂದು vlogಗೆ ಸ್ವಾಗತ. ಸೊ ನಾನೀಗ ಬ್ಯಾಂಗ್ಳೂರಲ್ಲಿದ್ದೀನಿ. ಬೆಳಿಗ್ಗೆ ಎದ್ದಿದ್ದೀನಿ, ಆರು ಗಂಟೆಗೇ ಎದ್ಬಿಟ್ಟೆ. ಸೊ ಪರವಾಗಿಲ್ಲ, ನಿದ್ದೆ ಬರುತ್ತೆ, ಒಳಗಡೆ ಅಷ್ಟು ಇದಿಲ್ಲ, ಸೆಕೆ ಇಲ್ಲ. ಸೊ ಇವತ್ತೇನೆಲ್ಲ ಆಗುತ್ತೆ ನೋಡೋಣ ಬನ್ನಿ.
ಮಾಡ್ಕೋಬೇಕು. ಆ ಕಡೆ ಎಲ್ಲ ಹೋದರೆ ಬರೀ ತಮಿಳ್ನಾಡು ಸೈಡ್ ಮಾಡ್ತಾರಲ್ಲ, ಆ ಥರ ಟೇಸ್ಟ್ಗಳು ಜಾಸ್ತಿ.
ಹ್ಞೂ
ಇದು ಇದೊಂದು ಕಡೆ ಮಾತ್ರ ಮಂಡ್ಯದವ್ರು ಮಾಡೋದು, ಇಲ್ಲೇ ತಗೋಬೇಕು.
ಸೊ ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಹೋಗಿ ಬಂದಮೇಲೆ ನಿಮ್ಗೆ ಏನಾಗುತ್ತೆ ಅಂತ ತಿಳಿಸ್ತೀನಿ. ಸೊ ಬೆಂಗಳೂರು ಟ್ರಾಫಿಕ್ ಅಂತೂ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ನೀವು ಒಂದ್ಸಲ ನೋಡ್ಕೊಳ್ಳಿ. ಶೊಪ್ಪು ಅಲ್ಲಿಂದ ಇಲ್ಲಿವರೆಗೆ ಬರೋಕ್ಕೇ ಒಳ್ಳೆ ಅರ್ಧ ಗಂಟೆ ಟೈಮು. ನಮ್ಮಲ್ಲಿ ಫೈವ್ ಕಿಲೋಮೀಟ್ರ್ ಟೆನ್ ಮಿನಿಟಲ್ಲಾದರೆ ಇಲ್ಲಿ ಅರ್ಧ ಮುಕ್ಕಾಲು ಗಂಟೆ ಹಿಡಿಯುತ್ತೆ. ಸೊ ನಾನು ಹೋಗಿ ಬಂದು ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ಫೈನಲಿ ನಾನು ಬಂದಿರೋದು ಡಿ ಆ್ಯಂಡ್ ಬಿ ಅಂತ ಕಂಪನಿ. ಸೊ ನೋಡೋಣ ಏನಾಗುತ್ತೆ ಅಂತ ಇಂಟರ್ವ್ಯೂ ಮತ್ತೆ ಹೇಳ್ತೀನಿ ನಿಮಗೆ. ಸೊ ಇಂಟರ್ವ್ಯೂ ಮುಗೀತು, ಎಲ್ಲ ಅವರೇ ಹೇಳ್ಕೊಟ್ರು, ನಾನೇನು ಮಾಡಲಿಲ್ಲ ಅಲ್ಲಿ. ಸೊ ಸಿಂಪಲ್ಲಾಗಿತ್ತು, ಬಟ್ ಏನಲ್ಲ ಡಿಫ್ರೆಂಟ್ ಕ್ವಶನ್ ಕೇಳಿದ್ರಪ್ಪ. ಸೊ ನೋಡೋಣ, ನಾಳೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಏನಾಗುತ್ತೆ ಗೊತ್ತಿಲ್ಲ. ಇಲ್ಲಿ ಬಂದು ಬಸ್ ಹತ್ತ ಕೇಳಿದ್ರು, ನೋಡೋಣ ಇಲ್ಲಿ ಬಸ್ ಸಿಗುತ್ತಾ ಅಂತ. ನನಗೆ ಇಲ್ಲಿ ಏನು ಟ್ರಾಫಿಕ್ಕು ಏನು ಗೊತ್ತಾಗ್ತಾ ಇಲ್ಲ, ಎಲ್ಲಿಂದ ಎಲ್ಲಿಗೆ ಹೋಗೋದು ಏನೂ ಗೊತ್ತಿಲ್ಲ. ಬೆಂಗಳೂರಲ್ಲಿ ಇದೇ ಫಸ್ಟ್ ಟೈಮು. ನೀವು ಡೈಲಿ ಬೆಂಗಳೂರಲ್ಲಿರೋರ್ಗೆ ಗೊತ್ತಾಗುತ್ತೆ. ಸೊ ಈ ಸಿಗ್ನಲಲ್ಲಿ ಹತ್ಬೋದು ಅಂತ ಹೇಳಿದ್ರು, ನೋಡೋಣ, ನಿಮಗೆ ತೋರಿಸ್ತೀನಿ ಏನಾಗುತ್ತೆ ಅಂತ. ಸೊ ಬ್ಯಾಂಗ್ಳೂರಿಗೆ ಬಂದು ಇಲ್ಲಿ ಒಂದು ನಿಮಿಷ. ಸೊ ಬ್ಯಾಂಗ್ಳೂರಿಗೆ ಬಂದು ಏನು ಹೇಳೋಣ, ಫುಲ್ ಒಂಥರ ಫೀಲಿಂಗ್ ಬ್ಯಾಡ್ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗ್ ಬರುವಾಗ ಏನು ಮನೆಯವ್ರೇನು ಹೋಗಿ ಮಿಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಬಂದಮೇಲೆ ಅಮ್ಮಂದು ತುಂಬ ಯೋಚನೆ, ತುಂಬ ಬೇಜಾರುತ್ತೆ ಒಂಥರ. ಸೊ ಜಾಬ್ ಒಂದು ಸಲ ಆಗಿದ್ರೆ ಸಾಕು, ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಸೊ ಇಂಟರ್ವ್ಯೂ ಒಂದು ಕೊಟ್ಟಿದ್ದೀನಿ, ಈಗ ಪುನಃ ನಾಳೆ ಒಂದು ಇಂಟರ್ವ್ಯೂ ಇದೆ, ಏನಾಗುತ್ತೆ ಅಂತ ನೋಡಿ ನಿಮ್ಗೆ ಹೇಳ್ತೀನಿ. ಸೊ vlog ಇಲ್ಲಿ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ, ನನಗೂ ಸ್ವಲ್ಪ ಇಂಟ್ರೋವರ್ಟ್ ಆಗಿ ಇಲ್ಲಿ ಎಲ್ಲೂ ಮಾತಾಡೋಕ್ಕೂ ಆಗ್ತಿಲ್ಲ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಮಾಡೋಣ. Three sixty five days challenge ಅಂತೂ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಹೆಂಗೂ ಅಲ್ಲೂ ಇಲ್ಲೂ ಮಾಡ್ಕೊಂಡು. ಬನ್ನಿ ಇವತ್ತೆಲ್ಲ ಏನಾಗುತ್ತೆ ನೋಡೋಣ. ಸೊ ಇಲ್ಲಿ ಎಲ್ಲಿ ನೋಡಿದ್ರು ಬರೀ ಪಿ ಜಿನೇ ಕಾಣಿಸ್ತದೆ, ಬನ್ನಿ ತೋರಿಸ್ತೀನಿ. ಸೊ ಯಾವ ಕಡೆ ನೋಡಿ ಇದು ಅದೇ ಅನಿಸುತ್ತೆ, ಪಿ ಜಿ ರೂಮು ಅದೇ ಅದೇ ಬಿಸ್ನೆಸ್ ಇಲ್ಲಿ ಜಾಸ್ತಿ ಆಗಿಬಿಟ್ಟಿದೆ. ಸೊ ಎಲ್ಲಿ ನೋಡಿದ್ರು ಬಿಲ್ಡಿಂಗು ಬಿಲ್ಡಿಂಗು ಬಿಲ್ಡಿಂಗು. ಬ್ಯಾಂಗ್ಳೂರಲ್ಲಿರೋರ್ಗೆ ಗೊತ್ತಿರುತ್ತೆ, ಬಟ್ ನಮಗೆ ಬರೀ ಮರ ಗಿಡ ನೋಡಿನೇ ಅಭ್ಯಾಸ. ನಮ್ಮ ಮನೆ ಬಿಟ್ಟರೆ ಹತ್ರದಲ್ಲಿ ಮನೆಯೇ ಇಷ್ಟು ಏನು ಕಾಣಿಸಲ್ಲ, ಇಲ್ಲಿ ಬರೀ ಬಿಲ್ಡಿಂಗ್ ಅಂದರೆ ಬಿಲ್ಡಿಂಗು. ಏನು ಒಂದು ಬ್ಯಾಂಗ್ಳೂರು ನನಗಂತೂ ಸೆಟ್ ಆಗ್ತಿಲ್ಲ ನಿಜ ಅಂದರೆ. ಸೊ ನಾನು ಬ್ಯಾಂಗ್ಳೂರು ಬಂದಿರೋ ರೀಸನ್ ನಿಮಗೆ ಸ್ವಲ್ಪ ದಿನ ದಿನ ಆದಮೇಲೆ ಹೇಳ್ತೀನಿ. ನಾನು ಇವಾಗ ನನ್ನ ಮೈಂಡ್ಸೆಟ್ಟಲ್ಲಿ ಏನಿದೆ ಅಂದರೆ, ಒಂದು ಒನ್ ಇಯರ್ ಇದ್ದು ಆಮೇಲೆ ಹೆಂಗಾದರೂ ಕೊಡಗು ಹೋಗಬೇಕು ಅಂತಲೇ ಇದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ.